48 ಜನ ಈಗಾಗಲೇ ರೆಡಿ ಇದೆ ಕೊಡ್ಲಿಕ್ಕೆ ಹಂಚಿಕೆಗೆ. ಇದನ್ನು ಯಾವಾಗ ನೀವು ಹಂಚಿಕೆ ಮಾಡ್ತಾ ಇದ್ದೀರಿ? ಆಮೇಲೆ ಆಗಿರುವಂಥ ಈಗ ಅಲ್ಲಿ ಕಟ್ಟಡಗಳು ಹಾಳಾಗ್ತಾ ಇದ್ದಾವೆ, ಅದ್ರ ಬಗ್ಗೆ ಮಹಾನಗರ ಪಾಲಿಕೆ ಯಾವ ರೀತಿ ಒಂದು?
ಸರ್, ಈಗಾಗಲೇ ಕಟ್ಟಡಗಳು ಎಲ್ಲ ಒಳ್ಳೆ ಕಂಡೀಷನಲ್ಲೇ ಸದೃಢವಾಗಿ ಇದೆ. ಆದರೆ ಮಳೆ ಬೀಳ್ತಾ ಇರೋದ್ರಿಂದ ಅದರ ಪೇಂಟು ಅದು ಇದೆಲ್ಲ ಹಾಳಾಗಿದೆ. ಅದನ್ನು ನಾವು ಮಾಡಿಸ್ಬಿಟ್ಟೇ ಕೊಡೋದು. ಶಿಥಿಲಾವಸ್ಥೆಯಲ್ಲಿ ಅಂಥದ್ದು ಯಾವುದೂ ಇಲ್ಲ. ಪೇಂಟ್ಗಳು ಹಾಳಾಗಿದ್ದಾವೆ ಮತ್ತು ಅಲ್ಲಿ ಪಾಚಿ ಕಟ್ಕೊಂಡಿರೋ ಥರ ಎಲ್ಲ ಆಗಿದೆ. ಅದನ್ನು ನಾವು ಸುಸ್ಥಿತಿಯಲ್ಲೇ ಕೊಡ್ತೀವಿ. 48 ಜನ ರೆಡಿ ಇದ್ದಾರೆ. ಅದರದ್ದು ಫೈಲು ಮೂವ್ ಆಗ್ತಿದೆ. ನಾವು ಎಷ್ಟು ಮನೆಗಳನ್ನ ಕೊಡಬೇಕೋ ಅದನ್ನು ಕೊಡ್ತೀವಿ. ಈಗ ಸದ್ಯ ಕೌನ್ಸಿಲಲ್ಲಿ ಏನು ಇಟ್ಟಿದ್ದೀವಿ, ಆ ಹಣನ ಅವರು ರಿಲೀಸ್ ಮಾಡೋಕ್ಕೆ ಒಪ್ಪಿದ ಕೂಡಲೇ ಈ ಆಗಸ್ಟ್ 15 ಆದ ನಂತರ ನಾವು ಏನಾದರೂ ಮಾಡ್ಬೋದಾ ಅಂತಂತ ಹೇಳಿ ಉಸ್ತುವಾರಿ ಸಚಿವರ ಹತ್ರನೂ ಟೈಮ್ ತೊಗೊಂಡು ಇದನ್ನು ನಾವು ಸ್ವಾಧೀನ ಪತ್ರ ಅವ್ರಿಗೆ ಏನು ಕೊಡ್ಬೇಕು ಕೊಡೋದಕ್ಕೆ ಎಲ್ಲ ಪ್ಲ್ಯಾನನ್ನು ಮಾಡ್ಕೋತೀವಿ.
ಕೊನೆಯದಾಗಿ ಮೇಡಮ್, ಕಮರ್ಷಿಯಲಿ ಕಾಂಪ್ಲೆಕ್ಸ್ಗಳನ್ನು ಅರ್ಧಮೃತವಾಗಿ ನಿಂತಿದ್ದಾವೆ. ಇದ್ರ ಬಗ್ಗೆ ಎಷ್ಟು ಕಾಂಪ್ಲೆಕ್ಸ್ಗಳು ಈ ರೀತಿ ಒಂದು ಅರ್ಧಮೃತವಾಗಿವೆ, ಇದನ್ನು ನೀವು ಯಾವ ರೀತಿ ಕಂಪ್ಲೀಟ್ ಮಾಡಲಿಕ್ಕೆ?
ಈಗಾಗಲೇ ನಮ್ಮಲ್ಲೇ ಇರುವಂಥ ಎಲ್ಲ ಕಾಂಪ್ಲೆಕ್ಸ್ ಒಂದು 500 ಮೇಲಿರುವಂಥ ಎಲ್ಲ ಶಾಪಿಂಗ್ ಕಾಂಪ್ಲೆಕ್ಸ್ಗೆ ನಾವು ಆಲ್ರೆಡಿ ಇದನ್ನು ಏನು ನಮ್ಮ ಟೆಂಡರ್ಗಳನ್ನ ಕರೆದು ಆಲ್ರೆಡಿ ಎಲ್ಲ ಇದ್ದಾರೆ. ಕೇವಲ 88 ಮಂದಿ ಅಂದರೆ ಚಾವಿ ಮಾರ್ಕೆಟ್ ಕಡೆಗೆ ಅದು ನಾವು ಈಗ ಟೆಂಡರ್ ಕರಿಬೇಕು. ಒಂದು 19 ಕೋರ್ಟ್ನಲ್ಲಿ ಕೇಸಿದೆ. ಅದು ಬಿಟ್ಟರೆ APMC ಮಾರ್ಕೆಟ್ನ ನಾವು ಈಗ APMC shopping ಕಾಂಪ್ಲೆಕ್ಸ್ನ ಈಗಾಗಲೇ ಒಂದು 3.5 ಕೋಟಿಗೆ ಈ ಹಿಂದೆ ವಿಶೇಷ ಅನುದಾನದಲ್ಲಿ ಕಟ್ಟಿದ್ರು. ಈಗ ಅದಕ್ಕೆ 4.5 ಕೋಟಿ ಎಕ್ಸ್ಟ್ರಾ ಬೇಕು, ಅದನ್ನು ಸಂಪೂರ್ಣವಾಗಿ ಮಾಡಬೇಕು ಅಂತ ಸರ್ಕಾರಕ್ಕೆ ಹೋಗಿದೆ. ಅನುದಾನನೂ ಬಿಡುಗಡೆ ಮಾಡುವಂಥ ನಿರೀಕ್ಷೆಯಲ್ಲಿ ನಮ್ಮ ನಾರ್ತ್ MLA ಸಾಹೇಬರು ನಮಗೆ ಈಗಾಗಲೇ ಮಾತಾಡಿದ್ದಾರೆ. ನಾವೇನಂತಿದ್ದೀವಿ, ಸಂಪೂರ್ಣವಾಗಿ ಅದನ್ನು ಮಾಡಿ ಒಂದು ವಾಚ್ಮ್ಯಾನ್ ಇಟ್ಟು ಅಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ಆಗದೇ ಇರಲಿ ಅಂತ ಸಂಪೂರ್ಣಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಬಟ್ ಈಗಾಗಲೇ ಏನಾಗಿದ್ದಾವೆ, ಆ ಮಳಿಗೆಗಳನ್ನ ಈ ಹಿಂದೆ ಟೆಂಡರೂ ಸಹಿತ ಮಾಡಿದ್ರು, ಒಂದು 36 ಅಂಗಡಿ ಕೊಟ್ಟಿದ್ದರು. ಬಟ್ ಅದು ಕಾರಣಾಂತರವಾಗಿ ಅವರು ಅದನ್ನು ನಾವು ತೊಗೊಳಲ್ಲ, ನಮಗಿದು ಬೇಡ ಅಂತ ಬಿಟ್ಟು ಹೋಗಿದ್ದಾರೆ. ಅವರ EMDನೂ ನಮ್ಮ ಹತ್ರನೇ ಇದೆ. ಅವರಿಗೆ ಮನವೊಲಿಸಿ ಅಲ್ಲಿ ತಿರ್ಗಾ ತರುವಂಥ ಕೆಲಸ ಒಂದು ಕಡೆ ನಾವು ಮಾಡ್ತಾಯಿದ್ದೀವಿ. ಅಥವಾ ಸಂಪೂರ್ಣವಾಗಿ ಒಂದು ಒಟ್ಟಿಗೆ ಮಾಡಿ ನಾವು ಟೆಂಡರ್ ಮಾಡೋದು ಅನ್ನೋದು ಚರ್ಚೆಯಲ್ಲಿದೆ. ಇದು ಚರ್ಚೆ ಮುಕ್ತಾಯ ನಂತರ ನಾನು ತಮಗೆ ಉತ್ತಮವಾಗಿ ಕೊಡ್ಬೋದು.
ಸರ್, ಮೇಡಮ್, ಸದಾಶಿವನಗರದಲ್ಲಿರುವಂಥ ಕಾಂಪ್ಲೆಕ್ಸ್ನಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ. ಆ ಕಾಂಪ್ಲೆಕ್ಸ್ನಲ್ಲಿ ಯಾರೇ ಅದನ್ನು ನೋಡ್ತಾ ಇಲ್ಲ. ಇದ್ರ ಕಡೆ ಒಂದು ನಿರ್ವಹಣೆಗೋಸ್ಕರ ಮಹಾನಗರ ಪಾಲಿಕೆ ಯಾವುದಾದ್ರೂ ಕ್ರಮ ಕೈಗೊಳ್ಳಬೇಕಾ?
ಸದಾಶಿವನಗರ ಕಾಂಪ್ಲೆಕ್ಸಲ್ಲಿ ಏನು ಅನೈತಿಕ ಚಟುವಟಿಕೆ ನಡೀತಿದೆ ಅಂತ ತಮ್ಮ ಮೂಲಕ ಏನಾದರೂ ಗೊತ್ತಾದರೆ ನಾನು ಸ್ಥಳ ಪರಿಶೀಲನೆ ಮಾಡ್ತೀನಿ. ಇದುವರೆಗೂ ನನಗೆ ಆ ಥರ ಕಂಪ್ಲೇಂಟ್ ಬರಲಿಲ್ಲ. ತಾವೇ ನೋಡಿರ್ತೀರ ಅಥವಾ ಏನೋ ಆಗ್ತಿರುತ್ತೆ, ಅದನ್ನೇನಾದರೂ ಕಂಪ್ಲೇಂಟ್ ಇವಾಗ ತಾವು ಹೇಳ್ದಂಗೆ ನಾನು ಸ್ಥಳ ಪರಿಶೀಲನೆ ಮಾಡಿಸ್ತೀನಿ. ನಿರ್ವಹಣೆಗೆ ಅಂತ ವಾಚ್ಮ್ಯಾನ್ಗಳನ್ನು ಇಡಬೇಕು, ಅದನ್ನು ನಾವು ಇಡ್ತೀವಿ.